ನಮಸ್ತೆ, ಬನ್ನಿ ನಿಮ್ಮ ಏಂಜಲ್ಸ್ ಗೈಡೆನ್ಸ್ ಏನಿದೆ ನೋಡೋಣ. Need to go out with your friends. Friends ಜೊತೆ ಸ್ವಲ್ಪ ಹೊರಗಡೆ ಹೋಗಿ ಅಂತ ಹೇಳ್ತಾ ಇದೆ. ಜೊತೆಗೆ ಹೊಸ ಮನೇನ ತಗೊಳ್ತೀರಾ ಆದಷ್ಟು ಬೇಗ ಅಂತ ಹೇಳ್ತಾ ಇದೆ. ಜೊತೆಗೆ ಮೆಡಿಸನ್ನನ್ನು ಪ್ರಾಪರ್ ಆಗಿ ತಗೊಳ್ಳಿ ಅಂತ ಹೇಳ್ತಾ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಯಾರೋ ಸಮಸ್ಯೆ ಮಾಡ್ತಾ ಇದ್ದಾರೆ, ಸ್ವಲ್ಪ ಹುಷಾರಾಗಿ ಇರಿ ಅಂತ ಹೇಳ್ತಾ ಇದೆ. ಒಂದು ಸೋಲ್ಮೇಟ್ ಕನೆಕ್ಷನ್ ಅಲ್ಲಿ ಇದ್ದೀರಾ ನೀವು, ಗಮನ ಕೊಡಿ ಅಂತ ಇದೆ. You will find new love, ಹೊಸ ಪ್ರೀತಿ ಬರುತ್ತೆ ಅಂತ ಹೇಳ್ತಾ ಇದೆ. ಜೊತೆಗೆ ಹೆಲ್ತ್ ಚೆಕಪ್ನ ಸರಿಯಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಜೊತೆಗೆ ಸಾಮಾನ್ ನಿಮ್ಮ ಬೆನ್ನ ಹಿಂದೆ ಯಾರೋ ನಿಮಗೆ ಸಮಸ್ಯೆ ಮಾಡ್ತಾ ಇದ್ದಾರೆ, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತ ಇದೆ. ಜೊತೆಗೆ ವೆಯ್ಟ್ ಚೆಕಪ್, ಹೆಲ್ತ್ ಚೆಕಪ್ ಸರಿಯಾಗಿ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜಾಸ್ತಿ ಇಲ್ಲಿ ಎಕ್ಸಸೈಸ್ ಮಾಡಿ, ಹೆಲ್ತ್ ಚೆಕಪ್ ಮಾಡಿ, ಮೆಡಿಸನ್ ತಗೊಳ್ಳಿ ಅನ್ನುವಂಥದ್ದೇ ಇದೆ. ಹಾಗಾಗಿ ಆರೋಗ್ಯದ ಕಡೆ ಗಮನನ ಕೊಡಿ. ಸೊ ಯಾರೋ ನಿಮ್ಮ ಜೀವನದಲ್ಲಿ ಸಮಸ್ಯೆ ಮಾಡೋದಕ್ಕೆ ನೋಡ್ತಾ ಇದ್ದಾರೆ, ಅದ್ರ ಬಗ್ಗೆ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಹೊಸ ಬಿಸ್ನೆಸ್ಸನ್ನ ಶುರು ಮಾಡ್ತೀರಾ ಅನ್ನುವಂಥದ್ದು ಇದೆ. ಜನಗಳ ಕೊಡುವಂಥ ಅಡ್ವೈಸನ್ನು ಸ್ವಲ್ಪ ಕೇಳಿ ಅನ್ನುವಂಥದ್ದು ಇದೆ. ಪ್ರೊಫೆಷ್ನಲ್ನ ಹೆಲ್ಪ್ ತಗೊಂಡ್ರೆ ನಿಮ್ಮ ಸಮಸ್ಯೆ ಬಗೆಹರಿಯುತ್ತೆ ಅಂತ ಹೇಳ್ತಾ ಇದೆ. ಸೊ ಯಾರಾದರೂ ಪ್ರೊಫೆಷ್ನಲ್ ಆಗಿ ನಿಮ್ಮ ಸಮಸ್ಯೆನ ಬಗೆಹರಿಸೋರಿದ್ರೆ ಅವ್ರ ಹತ್ರ ಪರಿಹಾರನ ತಗೊಳ್ಳಿ. ಸೊ ಡೇಟಿಗೆ ಹೋಗ್ತೀರಾ ಅನ್ನುವಂಥದ್ದು ಇದೆ. ಸೊ ಫ್ರೆಶ್ ಐಡಿಯಾಯಿಂದ ಜೀವನನ ಶುರು ಮಾಡಿ. You not in you need to get married soon ಅಂತ ಇದೆ. ಅದನ್ನು ಹೇಳಕ್ಕೂ ಬರ್ತಾ ಇಲ್ಲ ಯಾಕೋ ನನಗೆ. ಸೊ ಆದಷ್ಟು ಬೇಗ ಮದುವೆ ಮಾಡ್ಕೊಳ್ಳಿ ಅಂತ ಇದೆ. ಜೊತೆಗೆ ಫ್ಯಾಮಿಲಿ ಮೆಂಬರ್, ಫ್ರೆಂಡ್ಸ್ ಮೆಸೇಜ್ ಮಾಡ್ತಾರೆ ನಿಮಗೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರ ಹತ್ರನೋ ಸಾರಿ ಕೇಳಬೇಕಂತೆ, ಸಾರಿನ ಕೇಳಬಿಡಿ ಅನ್ನುವಂಥದ್ದು ಇದೆ. ನಿಮ್ಮ ಫ್ಯೂಚರ್ ಸ್ಪೌಸನ್ನ ಮೀಟ್ ಮಾಡ್ತೀರಾ ಅಂತ ಹೇಳ್ತಾ ಇದೆ. ರೈಟ್ ಪಾತಲ್ಲಿ ಹೋಗ್ತಾ ಇದ್ದೀರಾ, ಹೀಗೆ ಮುಂದುವರ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ. ಸೊ ನೀವು ಹೀಗೆ ಇಂಡಿವಿಜುವಲ್ ಆಗೇ ಲವ್ನ ಸ್ಪ್ರೆಡ್ ಮಾಡಿ ಅಥವಾ ಇಂಡಿವಿಜುವಲ್ ಆಗಿ ಹೆಚ್ಚು ಜನರ ಪ್ರೀತಿನ ಗಳಿಸ್ತೀರಾ ಅನ್ನುವಂಥದ್ದು ಇದೆ. ನನಗೆ ಗೊತ್ತಿಲ್ಲ ಯಾಕೆ ಅಂತ. You need to have faith on God ಅಂತ ಇದೆ. ದೇವ್ರ ಬಗ್ಗೆ ನಂಬಿಕೆ ಭರವಸೆ ಇರಲಿ. ಸ್ಟಾಪ್ ಆ್ಯಂಡ್ ರೀಥಿಂಕ್ ಅಂತ ಇದೆ. So you need to save, invest your money wisely. Okay, ದುಡ್ಡನ್ನ ಸರಿಯಾದ ರೀತಿಲಿ ಉಳಿಸಿ ಬೆಳೆಸಿ ಅಂತ ಇದೆ. ಸೊ ಸ್ಪಿರಿಟ್ ಬೇಬಿ ಒಂದು ವಾಚ್ ಮಾಡ್ತಾ ಇದೆ, ನಿಮ್ಮ ಲೈಫಲ್ಲಿ ಮತ್ತೆ ರೀ ಎಂಟ್ರಿ ಕೊಡಬೇಕು ಅಂತ. ಸೊ ರೆಡಿಯಾಗಿ ಇನ್ನೊಂದು ಮಗು ಬರ್ತಾ ಇದೆ. ಒಂದು ಮಗು ಸಾಕಾಗಲ್ಲ, ಇನ್ನೊಂದು ಮಗು ಬರ್ತಾ ಇದೆ. ಜೊತೆಗೆ ಕೆರಿಯರ್ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ, ಎಲ್ಲೋ ಟ್ರಿಪ್ ಹೋಗ್ತೀರಾ ಅಂತ ಕೂಡ ಇದೆ. ಕೆಲವ್ರಿಗೆ ನಿಮ್ಮ ಪಾರ್ಟ್ನರ್ನ ಬಿಟ್ಬಿಡಿ ಅಂತ ಹೇಳ್ತಾ ಇದೆ.
ಜೊತೆಗೆ ನಿಮ್ಮನ್ನ ನೀವು ಇಂಪ್ರೂವ್ ಮಾಡ್ಕೊಳ್ಳಿ ಇನ್ನೊಂದು ಸ್ವಲ್ಪ ಅಂತ ಹೇಳ್ತಾ ಇದೆ. ಸೆಲ್ಫ್ ಕೇರ್ ಕಡೆ ಹೆಚ್ಚಿನ ಗಮನನ ಕೊಡಿ. ಜೊತೆಗೆ ಯಾರೋ ನಿಮ್ಮ ವಿರುದ್ಧ ಸಂಚು ಮಾಡ್ತಿದ್ದಾರೆ, ಎಚ್ಚರಿಕೆ ಅಂತ ಹೇಳ್ತಿದ್ದಾರೆ. ಸೊ ದೇವರು ನಿಮ್ಮನ್ನ ಗಮನಿಸಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಓಕೆ, ಅಷ್ಟೇ ಮೆಸೇಜ್ ಅಂತ ಅನ್ಸುತ್ತೆ. So bottom of the deck, you need to law of attraction. ನಿಮ್ಮ ಜೀವನಕ್ಕೆ ಏನು ಬೇಕು ಅಂತ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ, ಆಗತ್ತೆ. So someone is true love with you ಅಂತ ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ಇಷ್ಟ ಬಂದಂಗೆ ನಿಮ್ಮ ಜೀವನನ ಬದಲಾಯಿಸ್ಕೊಳ್ಳಿ. ನಗೋದನ್ನ ಮರಿಬೇಡಿ, ನಗ್ನಗ್ತಾ ಇರಿ. ಎಲ್ಲರಿಗೂ ಒಳ್ಳೆಯದಾಗಲಿ.